ಬಂದಿ.
ಮಹತ್ವವನ್ನು ಸಾರುವಂತಹ ಅದ್ಭುತವಾದ ರಚನೆ ಇದು, ರೂಪಶ್ರೀ ಶಶಿಕಾಂತ್ ಅವರದ್ದು.
ಅಕ್ಷಯ ಫಲ ನೀಡುವ ತೃತೀಯ ಬಂದಿದೆ, ರಕ್ಷಿಸೋ ದೇವನ ಪೂಜಿಸೆಂದು ತಿಳಿಸಿದೆ. ದಾನ ಧರ್ಮ ಮಾಡುತ್ತಾ ಪಾಪ ಕಳೆಯೋ ಎಂದಿದೆ, ಜ್ಞಾನ ಭಕ್ತಿ ಹೆಚ್ಚಿಸಿ ಉದ್ಧಾರವಾಗು ಎನ್ನುತ್ತಿದೆ. ಜ್ಞಾನ ಭಕ್ತಿ ಹೆಚ್ಚಿಸಿ ಉದ್ಧಾರವಾಗು ಎನ್ನುತ್ತಿದೆ. ಅಕ್ಷಯ ಫಲ ನೀಡುವ ತೃತೀಯ ಬಂದಿದೆ, ರಕ್ಷಿಸೋ ಅದೇವನ ಪೂಜಿಸೆಂದು ತಿಳಿಸಿದೆ. ಪಾವನ ಗಂಗೆ ಧರೆಗಿಳಿದು ಬಂದ ದಿನವಿದು, ಭವ ಕಳೆವ ಪರಶುರಾಮ ಹುಟ್ಟಿದ ದಿನವಿದು. ಪಾವನ ಗಂಗೆ ಧರೆಗಿಳಿದು ಬಂದ ದಿನವಿದು, ಭವ ಕಳೆವ ಪರಶುರಾಮ ಹುಟ್ಟಿದ ದಿನವಿದು. ಯಾವ ಶುಭ ಕಾರ್ಯಕ್ಕೂ ಅತ್ಯುತ್ತಮ ದಿನವಿದು. ಕವೆದ ಅಜ್ಞಾನ ಬಿಡಿಸೋ ದೇವಗೆ ಪ್ರಿಯವಿದು. ಕವೆದ ಅಜ್ಞಾನ ಬಿಡಿಸೋ ದೇವಗೆ ಪ್ರಿಯವಿದು. ಅಕ್ಷಯ ಫಲ ನೀಡುವ ತೃತೀಯ ಬಂದಿದೆ, ರಕ್ಷಿಸೋ ಅದೇವನ ಪೂಜಿಸೆಂದು ತಿಳಿಸಿದೆ. ವ್ಯಾಸರು ಮಹಾ.